Hi friends, welcome back to my channel Chaithra Prapancha V K C. ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ Hassan ದಲ್ಲಿದ್ದೀನಿ. ಸೊ Hassan ದಲ್ಲಿ ಇವತ್ತು ನಲವತ್ತೇಳನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ಎಲ್ಲಿ ಅಂತಂದರೆ ಉಡುಸ್ಲಮ್ಮ ದೇವಸ್ಥಾನದಲ್ಲಿ. ಸೊ ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ನಮ್ಮ ಮನೆಯವರೆಲ್ಲ ಸೇರಿ ಹೋಗ್ತಾ ಇದ್ದೀವಿ. Hassan ಸೈಡ್ ಯಾರ್ಯಾರು ಇರ್ತಾರೆ ಅವರಿಗೆಲ್ಲ ಮೇ ಬಿ ದೇವಸ್ಥಾನ ಗೊತ್ತಿರುತ್ತೆ, ಗ್ರಾಮ ದೇವತೆ ದೇವಸ್ಥಾನ ಅದು. ಸೊ ಇವಾಗ ನಾವು ದೇವಸ್ಥಾನದ ಹತ್ರ ಬಂದಿದ್ದೀವಿ. ದೇವಸ್ಥಾನದಲ್ಲಿ ತುಂಬ ರಶ್ ಇದೆ. ಇದು ಎಂಟ್ರೆನ್ಸ್ ದೇವಸ್ಥಾನದ್ದು, ಮಾರಿಕಾಂಬ ಉಡುಸ್ಲಮ್ಮ ದೇವ್ ದೇವರ ಸನ್ನಿಧಾನ ಅಂತ. ಎಷ್ಟು ಜನ ಇದ್ದಾರೆ ನೋಡಿ. ಆ ಸೈಡು ಊಟಕ್ಕೆ ಲೈನ್ ಅದು. ನಾವು ಹೋಗ್ತಾ ಇರೋದು ಇವಾಗ ದರ್ಶನಕ್ಕೆ ಅಂತ. ಸಖತ್ತು ಜನ ಇದ್ದಾರೆ. ನಾವು ಮಧ್ಯಾಹ್ನ ಆಗೋಗಿತ್ತು ಹೋಗೋಷ್ಟರಲ್ಲಿ. ಸೊ ಹಾಗಾಗಿ ಸಖತ್ತು ಜನ ಇದ್ದರು. ಇದು ಎಂಟ್ರೆನ್ಸು. ದರ್ಶನಕ್ಕೆ ಅಂತ ಲೈನಲ್ಲಿ ನಿಂತಿದ್ವಲ್ಲ, ಹಾಗೆ ಅದೊಂದು ವಿಡಿಯೋ ಮಾಡಿಕೊಂಡೆ. ದೇವಸ್ಥಾನ ಸಖತ್ತು ಗ್ರ್ಯಾಂಡಾಗಿ ಅಲಂಕಾರ ಮಾಡಿದರು. ಹಾಗೆ ದೇವ್ರುಗಳ್ನು ಸಹ ಕರೆಸಿದ್ರು. ನಾವು ರಶ್ಶಲ್ಲಿ ಹಾಗೂ ಹೀಗೋ ಹೋಗಿ ಇವಾಗ ದೇವ್ರ ದರ್ಶನ ಮಾಡೋದಕ್ಕೆ ಅಂತ ಬಂದಿದ್ದೀವಿ. ದೇವಸ್ಥಾನದೊಳಗೆ ಒಂದು ರೌಂಡ್ ಹಾಕ್ಕೊಂಡು ಬಂದಿದ್ದೀವಿ. ಸಖತ್ತು ಜನ ಇದ್ದರು. ಇನ್ನು ಈ ಜಾತ್ರೆಗೆ ಬೇರೆ ಕಡೆಯಿಂದ ದೇವ್ರುಗಳ್ನ ಸಹ ಕರೆಸಿದ್ರು. ಅದನ್ನು ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಇನ್ನು ಇದೇನು ಅಂತಂದರೆ, ಈಗ ಮಕ್ಕಳಿಗೆ ಹುಷಾರಿಲ್ಲ ಅಂತ ಅಂದರೆ ಮಕ್ಕಳನ್ನ ಇಲ್ಲಿ ಕರ್ಕೊಂಬಂದು ಈ ದೇವ್ರ ಹತ್ರ ಪೂಜೆ ಮಾಡಿಸ್ಬಿಟ್ಟು ಹೋಗ್ತಾರಂತೆ. ಇದು ಮಕ್ಕಳ ದೇವರು ಅಂತ ಕರೀತಾರಂತೆ. ನನಗೂ ನಮ್ಮ ಅತ್ತಿಗೆ ಹೇಳ್ತಾಯಿದ್ರು. ಸೊ ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ ನಾನು. ಇನ್ನು ಇದು ಮಕ್ಕಳ ದೇವ್ರದೇನೆ, ಇದು ಫ್ರಂಟ್ ಇಂದ ಕಾಣೋ ಅಂಥದ್ದು. ಅದು ಆಗಲೇ ತೋರಿಸಿದ್ದು ಬ್ಯಾಕ್ ಸೈಡು, ಇದು ಫ್ರಂಟ್ ಸೈಡು. ಇದು ದೇವಿ ದರ್ಶನಕ್ಕೆ ಹೋಗೋ ದಾರಿ ಇದು. ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅಲ್ಲೇ ಇರೋಣ ಅನ್ನೋ ಅಷ್ಟು ಖುಷಿಯಾಗುತ್ತೆ. ಅಲ್ಲಿಗೋದ್ರೆ ಸಾಕು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ತುಂಬ ಜನ ಇರೋದ್ರಿಂದ ದೇವ್ರ ಫೋಟೋ ಅಷ್ಟು ಚೆನ್ನಾಗಿ ತೊಗೊಳಕ್ಕಾಗಲಿಲ್ಲ. ಬಟ್ ಫೋಟೋಸು ಲಾಸ್ಟಲ್ಲಿ ಹಾಕ್ತೀನಿ ನಾನು, ದೇವ್ರ ಫೋಟೋಸು ಯಾವ ಥರ ಇತ್ತು ಅಂತ. ಆಮೇಲೆ ಇದು ಒಂದು ದೇವ್ರನ್ನ ಕರ್ಕೊಂಬಂದಿದ್ರು ಬೇರೆ ದೇವಸ್ಥಾನದಿಂದ, ಅದನ್ನು ಸಹ ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ಅಲ್ಲಿ ಸ್ವಾಮನ್ ಕುಣಿಸ್ತಾಯಿದ್ರು, ಹಾಗೆ ಸುಮ್ಮನೆ ಹಂಗೆ ಒಂದು ವೀಡಿಯೋ ಮಾಡಿಕೊಂಡು ಬಂದ್ವಿ ನಾವು ದೇವ್ರ ದರ್ಶನ ಮುಗಿಸ್ಕೊಂಡು. ಇನ್ನು ಈ ಕಡೆ ಬಂತು ಅಂದರೆ, ಇನ್ನು ಈ ಕಡೆ ಕರಿಬೀರೇಶ್ವರ ಸ್ವಾಮಿ ದೇವಸ್ಥಾನ ಇತ್ತು. ಅಲ್ಲೂ ಸಹ ದೇವ್ರನ್ನ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಅಲ್ಲೂ ಸಖತ್ತು ರಶ್ ಇತ್ತು. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಅನ್ನದಾನ ನಡೀತಾ ಇತ್ತು. ಹಾಗೆ ಊಟ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಬಟ್ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಊಟ ಮಾಡ್ಬೇಕಾದ್ರೆ ವೀಡಿಯೋ ಮಾಡಿದ್ರೆ ಬೈತಾರೆ ಅಂದ್ಬಿಟ್ಟು ಊಟ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ದೇವ್ರುಗಳ್ದು ಫೋಟೋ ಅಪ್ಲೋಡ್ ಮಾಡ್ತೀನಿ ಅನ್ನಲ್ಲ, ಅದೇ ಇದು ದೇವ್ರುಗಳ್ದು ಫೋಟೋಸ್ ಹಾಕಿದ್ದೀನಿ ನೋಡಿ.
ಇನ್ನೆಲ್ಲ ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಯಾಕಂದರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಮ್ಮಂಥ ಸಣ್ಣ ಪುಟ್ಟ ಯೂಟ್ಯೂಬರ್ಸ್ನ ನೀವೇ ಬೆಳೆಸಬೇಕು ಅಲ್ವಾ? ಸೊ ನಮಗೆ ನಮ್ಮ ಕೈಲಾದಷ್ಟು ಯಾವ ಥರ ವೀಡಿಯೋ ಮಾಡೋಕ್ಕಾಗುತ್ತೋ ಆ ಥರ ನಾವು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಹಾಗೆ ನನ್ನಿಂದ ಏನಾದರೂ ಒಂಚೂರು ಚೇಂಜಸ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟು ನನಗೆ ವೀಡಿಯೋ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you so much.